ಸ್ನೇಹಿತರೆ, ಇವತ್ತ ಸೋಮವಾರ ಬೆಳ್ಳಂ ಬೆಳಿಗ್ಗೆನೆ ಐದು, ಎಂಟು ಮತ್ತೆ ಒಂಬತ್ತನೇ ತರಗತಿಯ ವಿದ್ಯಾರ್ಥಿಗಳಿಗೆ ಭರ್ಜರಿ ಗುಡ್ ನ್ಯೂಸ್ ಬಂದೇ ಬಿಡ್ತು. ವಿದ್ಯಾರ್ಥಿಗಳು ಪಬ್ಲಿಕ್ ಪರೀಕ್ಷೆ ಯಾವಾಗ್ಲಿಂದ ಪ್ರಾರಂಭ ಆಗುತ್ತೆ ಅಂತಂದ್ರು ಅದರ ಒಂದು ಸುಳಿವು ಸಿಕ್ಕೇ ಬಿಡ್ತು. ನಾಳೆಯಿಂದನೇ ನಿಮ್ಗೆ ಐದು, ಎಂಟು, ಒಂಬತ್ತನೇ ತರಗತಿಯ ಪಬ್ಲಿಕ್ ಪರೀಕ್ಷೆ ಪ್ರಾರಂಭ. ಬನ್ನಿ ಸ್ನೇಹಿತರೆ, ಈ ಒಂದು ಹೊಸ ಅಪ್ಡೇಟ್ ಅನ್ನ ನಿಮಗಾಗಿ ತಿಳಿಸ್ಕೊಡ್ತಾ ಇದೀನಿ. ಐದು, ಎಂಟು, ಒಂಬತ್ತನೇ ತರಗತಿಯ ವಿದ್ಯಾರ್ಥಿಗಳು ಈ ಒಂದು ಮಾಹಿತಿಯನ್ನ ಪೂರ್ತಿಯಾಗಿ ನೋಡಿ, ಜೊತೆಗೆ ಆದಷ್ಟು ಎಲ್ಲಾ ವಿದ್ಯಾರ್ಥಿಗಳಿಗೆ ಕೂಡ್ಲೇ ಶೇರ್ ಮಾಡಿಬಿಡಿ. ಹೌದು ಸ್ನೇಹಿತರೆ, ಎಲ್ಲಾ ವಿದ್ಯಾರ್ಥಿಗಳು ಕಾಯ್ತಾ ಇದ್ರು ಸೋಮವಾರ ದಿನ ಚಿತ್ತ ಎಲ್ಲರ ಒಂದು ಗಮನ ಇವತ್ತಿನ ದಿನ ಕಡೆ. ಯಾಕಂದ್ರೆ ಹೈಕೋರ್ಟ್ ತೀರ್ಪು ಏನಾಗುತ್ತೆ, ಯಾವಾಗ್ಲಿಂದ ಎಕ್ಸಾಮ್ ಪ್ರಾರಂಭ ಆಗುತ್ತೆ, ಎಕ್ಸಾಮ್ ಪ್ರಾರಂಭ ಆಗುತ್ತಾ ಇಲ್ಲ, ಅಥವಾ ಏನು ಮೊದಲಿನಿಂದ ಬರಿಬೇಕಾ ಎಕ್ಸಾಮು, ಅರ್ಧದಿಂದ ಮತ್ತೆ ಪ್ರಾರಂಭ ಆಗುತ್ತಾ, ಈ ರೀತಿ ಬೇರೆ ಬೇರೆ ರೀತಿಯ ಗೊಂದಲಗಳು ವಿದ್ಯಾರ್ಥಿಗಳ ಒಂದು ಮನಸ್ಸಿನಲ್ಲಿ ಇದ್ವು. ಸೊ ಕೊನೆಗೂ ಆ, ಎಲ್ಲಾ ವಿದ್ಯಾರ್ಥಿಗಳಿಗೆ ಒಂದು ತೆರೆ ಬಿದ್ದಿದೆ ಅಂತ ಹೇಳ್ಬೋದು. ಹಾಗಾದ್ರೆ ಬನ್ನಿ, ಇದೀಗ ಬಂದಿರುವಂತ ಹೊಸ ಅಪ್ಡೇಟ್ ಅನ್ನ ತಿಳಿಸ್ಕೊಡ್ತಾ ಇದೀನಿ. ಆ, ನೀವು ಎಕ್ಸಾಮ್ ಯಾವಾಗ್ಲಿಂದ ಬರೆಯೋದು ಅನ್ನೋದ್ರ ಬಗ್ಗೆ ಇದೀಗ ತಾನೇ ಒಂದು ಸುಳಿವು ಸಿಕ್ಕಿದೆ. ಆ, ಈ ಒಂದು ಕಂಪ್ಲೀಟ್ ಆದಂತ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದೀನಿ. ವಿಡಿಯೋಕ್ಕೆ ಒಂದು ಲೈಕ್ ಅನ್ನು ಕೊಟ್ಟು ನಮ್ಮ ಚಾನಲ್ಗೆ ಸಪೋರ್ಟ್ ಅನ್ನ ಮಾಡಿ. ಬನ್ನಿ, ಐದು, ಎಂಟು, ಒಂಬತ್ತನೇ ತರಗತಿಯ ಆ ಪಬ್ಲಿಕ್ ಪರೀಕ್ಷೆ ಯಾವಾಗ್ಲಿಂದ ನೀವು ಬರೆಯೋದು ಅನ್ನೋದ್ರ ಬಗ್ಗೆ ಇಲ್ಲಿ ಒಂದು ಸುಳಿವು ಸಿಕ್ಕಿರುವಂತದ್ದು ಈ ಒಂದು ಹೊಸ ಅಪ್ಡೇಟ್ ಅನ್ನ ನಿಮಗಾಗಿ ತಿಳಿಸ್ಕೊಡ್ತಾ ಇದೀನಿ. ಹೌದು ಸ್ನೇಹಿತರೆ, ಎಲ್ಲರ ಚಿತ್ತ ಇವತ್ತ ಹೈಕೋರ್ಟಿನ ತೀರ್ಪಿನ ಅತ್ತ. ಹೌದು ಸ್ನೇಹಿತರೆ, ಐದು, ಎಂಟು, ಒಂಬತ್ತನೇ ತರಗತಿಯ ವಿದ್ಯಾರ್ಥಿಗಳೇನಿದ್ದಾರೆ, ನಮ್ಗೆ ಪಬ್ಲಿಕ್ ಪರೀಕ್ಷೆ ಯಾವಾಗ್ಲಿಂದ ಪ್ರಾರಂಭ ಆಗುತ್ತೆ ಅನ್ನೋದೇ ಗೊಂದಲಾಗಿತ್ತು. ಯಾಕಂದ್ರೆ ಇಲ್ಲಿ ಆ, ಏನು ಆ ಪಬ್ಲಿಕ್ ಎಕ್ಸಾಮ್ ನ ನಡೆಸ್ಬೇಕಾ ಅಥವಾ ಬೇಡ ಅನ್ನೋದ್ರ ಬಗ್ಗೆ ಒಂದು ವಾದ ವಿವಾದಗಳು ನಡೀತಾ ಇದ್ವು. ಸೊ ಇವತ್ತ ಸೋಮವಾರ ದಿನಕ್ಕೆ ವಾದ ವಿವಾದ ಮುಂದೂಡಲಾಗಿದೆ. ಇವತ್ತಿನ ಒಂದು ಹೈಕೋರ್ಟ್ ತೀರ್ಪು ಏನಿದೆ ಫೈನಲ್ ಆದಂತ ತೀರ್ಪಾಗುವಂತ ಎಲ್ಲ ಸಾಧ್ಯತೆಗಳಿವೆ. ಆದ್ರೆ ನಾಳೆಯಿಂದನೇ ಎಕ್ಸಾಮ್ ಪ್ರಾರಂಭ ಅನ್ನೋ ಒಂದು ಸುಳಿವು ನಮಗೆ ಸಿಕ್ಕಿರುವಂತದ್ದು. ಹೌದು ಸ್ನೇಹಿತರೆ, ಆ, ಏನು ಮಾಧ್ಯಮಗಳ ವರದಿ ಪ್ರಕಾರ ನಮಗೆ ಮಾಹಿತಿ ಕೇಳಿ ಬರ್ತಿರೋದು ಏನಪ್ಪಾ ಅಂತಂದ್ರೆ, ಬೆಳ್ಳಂ ಬೆಳಗ್ಗೆನೆ ಒಂದು ಸ್ವಲ್ಪ ಸು- ಸುಳಿವು ಸಿಕ್ಕಿರುವಂತದ್ದು. ಇವತ್ತ ಆ, ಏನು ಹಂಡ್ರೆಡ್ ಪರ್ಸೆಂಟ್ ಆಗಿ ಇವತ್ತ ರಿಸಲ್ಟ್ ಅಂದ್ರೆ ಹೈಕೋರ್ಟ್ ತೀರ್ಪು ಕೊಟ್ಟೆ ಕೊಡುತ್ತೆ ಅನ್ನೋ ಒಂದು ಮಾಹಿತಿ ಕೇಳಿ ಬರ್ತಾ ಇದೆ. ಆ ಒಂದು ತೀರ್ಪು ಏನಪ್ಪಾ ಅಂತಂದ್ರೆ, ನಾಳೆಯಿಂದನೇ ನಿಮಗೆ ಐದು, ಎಂಟು, ಒಂಬತ್ತನೇ ತರಗತಿಯ ಪಬ್ಲಿಕ್ ಪರೀಕ್ಷೆಗಳು ಪ್ರಾರಂಭ ಆಗುತ್ತೆ ಅನ್ನೋದು. ಹೌದು ಸ್ನೇಹಿತರೆ, ಇವತ್ತ ಏನು ಹತ್ತುವರೆ ಮೇಲ್ಪಟ್ಟು ಈ ಒಂದು ಆ, ಐದು, ಎಂಟು, ಒಂಬತ್ತನೇ ತರಗತಿಯ ಪಬ್ಲಿಕ್ ಪರೀಕ್ಷೆ ಬರಿಬೇಕಾ ಬೇಡ ಅನ್ನೋದ್ರ ಬಗ್ಗೆ ಈ ಒಂದು ಆ, ಹೈಕೋರ್ಟ್ ಏನಿದೆ ತೀರ್ಪು ಕೊಡುತ್ತೆ. ತೀರ್ಪು ಕೊಟ್ಟ ನಂತರ ವಿದ್ಯಾರ್ಥಿಗಳು ಪಬ್ಲಿಕ್ ಪರೀಕ್ಷೆಯನ್ನ ಯಾವ ದಿನಾಂಕದಿಂದ ಬರಿಬಹುದು ಅನ್ನೋದ್ರ ಬಗ್ಗೆ ಗೊತ್ತಾಗುತ್ತೆ. ಆದ್ರೆ ಇವತ್ತ ಮಾಧ್ಯಮಗಳ ಮೂಲ ಆ, ಗಳ ಪ್ರಕಾರ ತಿಳಿದು ಬಂದಿರೋದು ಏನಪ್ಪಾ ಅಂತಂದ್ರೆ, ಈ ನಾಳೆಯಿಂದನೇ ನಿಮಗೆ ಈ ಒಂದು ಪಬ್ಲಿಕ್ ಪರೀಕ್ಷೆ ಪ್ರಾರಂಭ ಆಗುವಂತ ಎಲ್ಲಾ ಸಾಧ್ಯತೆಗಳು ಇವೆ ಅಂತ ನಮಗೆ ಬಲ್ಲ ಮೂಲಗಳಿಂದ ತಿಳಿದು ಬಂದಿದೆ. ಅಂದ್ರೆ ಇವತ್ತ ಹೈಕೋರ್ಟ್ ಏನಿದೆ ಹಂಡ್ರೆಡ್ ಪರ್ಸೆಂಟ್ ಆಗಿ ಇದ್ರ ಬಗ್ಗೆ ಒಂದು ಫೈನಲ್ ಆದಂತ ತೀರ್ಪು ಆ, ಕೊಟ್ಟೆ ಕೊಡುತ್ತೆ ಅಂತ ಒಂದು ಮಾಹಿತಿ ಕೇಳಿ ಬರ್ತಾ ಇದೆ. ಸೊ ಅಂದ್ರೆ ನಿಮಗೆ ಇವತ್ತ ತೀರ್ಪು ಅಂತಪ್ಪ ಅಂತಂದ್ರೆ ನಾಳೆಯಿಂದಾನೇ ನಿಮಗೆ ಎಕ್ಸಾಮ್ ಸ್ಟಾರ್ಟ್ ಆಗುವಂತ ಎಲ್ಲ ಸಾಧ್ಯತೆಗಳು ಇವೆ ಅಂತ ನಮಗೆ ಮೂಲಗಳಿಂದ ತಿಳಿದು ಬಂದಿದೆ. ಹಾಗಾದ್ರೆ ವಿದ್ಯಾರ್ಥಿಗಳು ಅವಸರ ಮಾಡೋದು ಬೇಡ, ಸ್ವಲ್ಪ ಒಂದು ಇವತ್ತು ಆಫ್ಟರ್ನೂನ್ ವರೆಗೂ ನೀವು ವೇಟ್ ಮಾಡಿ. ಆ, ಏನು ನಿಮ್ಗೆ ಒಂದು ಲೇಟೆಸ್ಟ್ ನ್ಯೂಸ್ ಅನ್ನ ನಿಮ್ಗೆ ಮತ್ತೊಂದು ವಿಡಿಯೋದ ಮುಖಾಂತರ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಹಂಡ್ರೆಡ್ ಪರ್ಸೆಂಟ್ ಆಗಿ ನಾಳೆಯಿಂದ ನಿಮ್ಗೆ ಎಕ್ಸಾಮ್ ಪ್ರಾರಂಭ ಆಗುವಂತ ಎಲ್ಲ ಸಾಧ್ಯತೆಗಳು ಇವೆ ಅಂತಾನೆ ಆ ಮೂಲಗಳಿಂದ ತಿಳಿದು ಬಂದಿವೆ.